ಇದರ ಆಶ್ರಯದಲ್ಲಿ ರಾಜ್ಯ ಮಟ್ಟದ ಕಬಡ್ಡಿ ಅರ್ಜುನ ಟ್ರೋಫಿ ಫೆಬ್ರವರಿ ನಾಲ್ಕರಂದು ಸುಬ್ರಹ್ಮಣ್ಯದಲ್ಲಿ ನಡೀಲಿಕ್ಕಿದೆ. ಬಹುಶಃ ಸುಬ್ರಹ್ಮಣ್ಯದಲ್ಲಿ ಇದುವರೆಗೆ ಇಷ್ಟು ದೊಡ್ಡ ಒಂದು ರಾಜ್ಯ ಮಟ್ಟದ ಕಬಡ್ಡಿ ಟೂರ್ನಮೆಂಟ್ ನಡೆದದ್ದು ಇಲ್ಲ ಹೇಳ್ಬೋದು. ಅದನ್ನು ಈ ವರ್ಷ ಈಗ ರವಿಯಣ್ಣ ಮತ್ತು ಶಿವರಾಮ್ ಶಿವರಾಮ್ ಏನೇಕಲ್ ಮತ್ತು ಎಲ್ಲ ಕ್ರೀಡಾಭಿಮಾನಿಗಳ ಸಹಕಾರದಿಂದ ಈ ಒಂದು ಟೂರ್ನಮೆಂಟ್ ನಡೀಲಿಕ್ಕಿದೆ. ಬಹುಶಃ ರವಿಯಣ್ಣನ್ನು ಕಳೆದ ಇಪ್ಪತ್ತು ವರ್ಷದಿಂದ ನಮಗೆಲ್ಲರಿಗೂ ಕೂಡ ಚಿರಪರಿಚಿತರು. ಅವರು ಸಮಾಜ ಸೇವೆ, ಅವರಿಗೇನು ಅವರಿಗೆ ಸ್ವಲ್ಪವನ್ನು ಇಟ್ಕೊಂಡು ಸಮಾಜಕ್ಕೆ ಸರ್ವಸ್ವವನ್ನು ನೀಡುವವರು ಅವರು. ಆದ್ದರಿಂದ ಈಗ ಹೊಸ ಒಂದು ಯೋಜನೆ ಕೂಡ ಮಾಡಬೇಕು ಅಂತ ಅವರು ಹೊರಟಿದ್ದಾರೆ. ಅದು ಅವರ ಸಮಾಜ ಸೇವಾ ಟ್ರಸ್ಟನ್ನು ಪ್ರಾರಂಭಿಸಿದ್ದಾರೆ, ಅದರ ಮುಖಾಂತರ ಮಾಡ್ತಾ ಇದ್ದಾರೆ. ಅನಾಥಾಶ್ರಮ ಕಟ್ಟುವಂಥದ್ದು, ಹಾಗೆ ಒಂದು ಆಸ್ಪತ್ರೆಯನ್ನು ಉನ್ನತ ದರ್ಜೆಗೆ ಏರಿಸಬೇಕೆಂಬ ಒಂದು ಕನಸನ್ನು ಕೂಡ ಇಟ್ಕೊಂಡಿದ್ದಾರೆ. ಬಹುಶಃ ಯಾವುದೇ ಜಾತಿ ಧರ್ಮ ಯಾವುದು ಕೂಡ ಇಟ್ಕೊಳ್ಳದೆ ಎಲ್ಲರನ್ನು ಕೂಡ ಸಮಾನರವಾಗಿ ಇಟ್ಕೊಂಡು ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಅವರು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಎಲ್ಲ ಕ್ರೀಡಾಭಿಮಾನಿಗಳು ಅವರಿಗೆ ಸಹಕಾರವನ್ನು ನೀಡಬೇಕು. ಬಹುಶಃ ರಾಜ್ಯ ಮಟ್ಟದ ತಂಡಗಳು ಈ ಒಂದು ಬಹಳಷ್ಟು ತಂಡಗಳು ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಲಿಕ್ಕಿದೆ. ಅದಕ್ಕೆ ಸುಬ್ರಹ್ಮಣ್ಯದ ಸಾರ್ವಜನಿಕರು ಹಾಗೆ ಹೊರ ಊರಿನವರು ಎಲ್ಲ ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ ಬಂಧುಗಳು ಅವರಿಗೆ ವಿಶೇಷವಾದಂತಹ ಸಹಕಾರವನ್ನು ಕೊಡಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಪ್ರತಿ ವಾರ ಸ್ವಚ್ಛತೆ.
ಪ್ರತಿ ವಾರ ಕೂಡ ಇಲ್ಲಿ ಸುಬ್ರಹ್ಮಣ್ಯದಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಕೂಡ ನಡೆಸ್ತಾ ಇದ್ದಾರೆ. ಅಂದರೆ ಇಲ್ಲಿ ಭಕ್ತಾದಿಗಳು ಬಹಳಷ್ಟು ಬರುವ ಕಾರಣ ಎಲ್ಲ ಪ್ಲಾಸ್ಟಿಕ್ ಹಾಗೆ ತ್ಯಾಜ್ಯ ವಸ್ತುಗಳನ್ನು ಅಲ್ಲಲ್ಲಿ ಬೀಸಾಡಿಕೊಂಡು ಹೋಗ್ತಾ ಇದ್ದಾರೆ. ಅದರಿಂದಾಗಿ ಸುಬ್ರಹ್ಮಣ್ಯದಲ್ಲಿ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಆ ಸ್ವಚ್ಛತೆ ಮಾಡೋ ಮುಖಾಂತರ ಒಂದಷ್ಟು ಸ್ವಚ್ಛ ಸುಬ್ರಹ್ಮಣ್ಯ ಕಾರ್ಯಕ್ರಮಕ್ಕೆ ಅವರು ಸಂಪೂರ್ಣವಾದಂತಹ ಸಹಕಾರವನ್ನು ನೀಡ್ತಾ ಬರುವಂಥದ್ದು ಕೂಡ ಅಭಿನಂದನಾ ವಿಚಾರ. ವಂದನೆಗಳು.
ಆತ್ಮೀಯ ಪತ್ರಕರ್ತ ಮಿತ್ರರೇ, ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಸುಬ್ರಹ್ಮಣ್ಯ ಇದರ ವತಿಯಿಂದ ಸುಬ್ರಹ್ಮಣ್ಯದಲ್ಲಿ ಅನಾಥರ ಆಶ್ರಮವೊಂದನ್ನು ನಡೆಸಬೇಕು ಅಂತ ಹೇಳುವಂಥ ಉದ್ದೇಶದಿಂದ ನಮ್ಮ ರವಿ ಕಕ್ಕೆಪದವು ಇವರು ಹಲವಾರು ವರ್ಷಗಳಿಂದ ಸಮಾಜ ಸೇವೆಯನ್ನೇ ಮಾಡಿಕೊಂಡು ಬರ್ತಾ ಇದ್ದಾರೆ. ಈ ಒಂದು ಹೊಸ ಯೋಜನೆಯನ್ನು ಮತ್ತಷ್ಟು ಜನಗಳಿಗೆ ಸೇವೆಯನ್ನು ನೀಡುವಂಥ ಉದ್ದೇಶಕ್ಕೆ ಸುಬ್ರಹ್ಮಣ್ಯದಲ್ಲಿ ದಿನನಿತ್ಯ ಹತ್ತು ಸಾವಿರಕ್ಕೂ ಅಧಿಕ ಮಂದಿ ದೇವರ ದರ್ಶನವನ್ನು ಪಡೀತಾ ಇದ್ದಾರೆ. ಹಾಗೆ ಹೆಚ್ಚಿನ ಅನಾಥರನ್ನು ತಂದು ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಬಿಟ್ಟು ಹೋಗುವಂಥ ಪರಿಸ್ಥಿತಿಗಳನ್ನು ಕೂಡ ನಾವು ಕಾಣ್ತಾ ಇದ್ದೇವೆ. ಅವರನ್ನು ಸುಬ್ರಹ್ಮಣ್ಯ ಗ್ರಾಮ ಪಂಚಾಯತ್ ಆಗಲಿ, ಸುಬ್ರಹ್ಮಣ್ಯ ದೇವಳದವರಾಗಲಿ, ಹಾಗೆ ಈ ಒಂದು ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ನವರು ಎಲ್ಲ ಸೇರಿಕೊಂಡು
ಕ್ಯಾಂಟೀನ್ ಹತ್ರ ಉಂಟು ಎರಡು
ಅವರನ್ನು ಯಾವುದಾದ್ರೊಂದು ಬೆಂಗಳೂರು ಅಥವಾ ಇನ್ನಿತರ ಜನಸ್ನೇಹಿ ಚಾರಿಟೇಬಲ್ ಟ್ರಸ್ಟ್ ಅಂತ ಹೇಳುವಂಥ ಒಂದು ಜನಸ್ನೇಹಿ ಸಂಸ್ಥೆ ಇದೆ, ಅಲ್ಲಿಗೆ ಕರ್ಕೊಂಡೋಗಿ ಬಿಡ್ತಾ ಇದ್ದಾರೆ, ಅಂದರೆ ಅಲ್ಲಿ ಸೇರಿಸ್ತಾ ಇದ್ದಾರೆ. ಹಾಗೆ ಸುಬ್ರಹ್ಮಣ್ಯಕ್ಕೆ ಬರುವಂಥ ಭಕ್ತಾದಿಗಳನ್ನು ಸುಬ್ರಹ್ಮಣ್ಯದಲ್ಲೇ ಒಂದು
ಹಾಂ, ಬರೋದಿಲ್ಲ.
ಜನರಿಗೆ ಅನುಕೂಲ ಆಗುವಂಥ ಒಂದು ಅನಾಥಾಶ್ರಮವನ್ನು ನಡೆಸಬೇಕು ಅಂತ ಹೇಳುವಂಥ ರವಿ ಕಕ್ಕೆಪದವರ ಕನಸೇನಿದೆ, ಅದರ ಪ್ರಯುಕ್ತ ಇದೇ ಬರುವ ಫೆಬ್ರವರಿ ನಾಲ್ಕನೇ ತಾರೀಕಿನಂದು ರಾಜ್ಯ ಮಟ್ಟದ ಆಹ್ವಾನಿತ ಎಂಟು ತಂಡಗಳ ಕಬಡ್ಡಿ ಪಂದ್ಯಾಟವನ್ನು ಆಯೋಜನೆ ಮಾಡಿದ್ದಾರೆ.
ಹಾಂ, ಸರಿ ಸರಿ, ಕಾಲ್ ಮಾಡಿ.
ಈ ಒಂದು ಕಬಡ್ಡಿ ಪಂದ್ಯಾಟವನ್ನು ಮೈಸೂರು ದಸರಾ ಅಂಬಾರಿಯನ್ನು ಹೊರತಿದ್ದಂಥ ಎಲ್ಲರ ಪ್ರೀತಿಯ ಅರ್ಜುನ ಎಂಬ ಆನೆಯ ಹೆಸರನ್ನ ಅರ್ಜುನ ಟ್ರೋಫಿ ಎಂಬುದಾಗಿ ಈಗಾಗಲೇ ಹೆಸರನ್ನು ಇಟ್ಟು ಈ ಪಂದ್ಯಾಟವನ್ನು ಯಶಸ್ವಿಯಾಗಿ ನಡೆಸಲು ಫೆಬ್ರವರಿ ನಾಲ್ಕನೇ ತಾರೀಕಿನಂದು ಎಲ್ಲರೂ ತುಂಬು ಹೃದಯದ ಸಹಕಾರ ಹಾಗೂ ಕಾರ್ಯಕ್ರಮಕ್ಕೆ ಬಂದು ಪಂದ್ಯಾಟವನ್ನು ಯಶಸ್ವಿಗೊಳಿಸಬೇಕು.
ಹಲೋ. ಏನಿಲ್ಲ, ಇಲ್ಲಿ ಹಾಂ, ಮಾಸ್ಟರ್.
ಈ ಒಂದು ಕಾರ್ಯಕ್ರಮದ ಸಭೆಯ ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿದಂತಹ ರವಿ ಕಕ್ಕೆಪದವು ಇವರಿಗೆ ಸಮಿತಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ನ ವತಿಯಿಂದ ತುಂಬ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ.
ಹೋಗುವ
ಹಾಗೆ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವ ಸುಬ್ರಹ್ಮಣ್ಯ ಗ್ರಾಮ ಪಂಚಾಯತ್ನ ಸದಸ್ಯರಾದಂಥ ಹರೀಶ್ ಇಂಜಾಡಿ ಇವರಿಗೂ ಕೂಡ ಸಮಿ ಸಂಘಟನೆ ಪರವಾಗಿ ಧನ್ಯವಾದ ಸಲ್ಲಿಸ್ತಾ ಇದ್ದೇವೆ. ಹಾಗೆ ಮಾಜಿ ತಾಲೂಕು ಪಂಚಾಯತ್ನ ಸದಸ್ಯರಾದಂಥ ಶ್ರೀಯುತ ಅಶೋಕ್ ನೆಕ್ರಾಜ್ ಅವರಿದ್ದಾರೆ ಸರ್, ತಮಗೂ ಕೂಡ ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ನ ವತಿಯಿಂದ ಧನ್ಯವಾದ ಸಲ್ಲಿಸ್ತಾ ಇದ್ದೇವೆ. ಹಾಗೆ ರೋಟರಿ ಕ್ಲಬ್ನ ಪೂರ್ವಾಧ್ಯಕ್ಷರಾದಂಥ ಶ್ರೀ ಗೋಪಾಲ್ ಎಣ್ಣೆಮಜಲ್ ಸರ್, ತಮಗೂ ಕೂಡ ರವಿ ಕಕ್ಕೆಪದವು ಸೇವಾ ಟ್ರಸ್ಟ್ನ ವತಿಯಿಂದ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಹಾಗೆ ಜೆ ಸಿ I ಭಾರತದ ನ್ಯಾಷನಲ್ ಪ್ರೆಸಿಡೆಂಟ್ ಆದಂಥ ಡೈರೆಕ್ಟರ್ ಆದಂಥ ಚಂದ್ರಶೇಖರ್ ನಾಯರ್ ಅವರು ನಮ್ಮೊಂದಿಗಿದ್ದಾರೆ ಸರ್, ತಮಗೂ ಕೂಡ ತುಂಬ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಹಾಗೆ ಈ ಒಂದು ಪಂದ್ಯಾಟದ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತು ಕಾರ್ಯಕ್ರಮಕ್ಕೆ ಸಂಪೂರ್ಣ ಯಶಸ್ವಿಯನ್ನು ತಂದುಕೊಡ್ಲಿಕ್ಕಿರುವಂಥ ನಮ್ಮ ಕಬಡ್ಡಿ ಬೋರ್ಡ್ನ ಅಧ್ಯಕ್ಷರಾದಂಥ ಶ್ರೀಯುತ ಶಿವರಾಮೇನಕರ್ ಸರ್, ತಮಗೂ ಕೂಡ ಪ್ರೀತಿಪೂರ್ವಕವಾದ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಇಲ್ಲಿ ನೆರೆದಿರುವಂತಹ ಎಲ್ಲ ಪತ್ರಕರ್ತ ಮಿತ್ರರಿಗೆ ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಸುಬ್ರಹ್ಮಣ್ಯ ಸಮಿತಿಯ ಪರವಾಗಿ ಮನದಾಳದ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೇವೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಎಸ್ ನಮಗೆ ಸಹಕಾರ ನೀಡ್ತಿರುವಂತಹ ಗ್ರಾಮ ಪಂಚಾಯತ್ ಸುಬ್ರಹ್ಮಣ್ಯ ಆಗಲಿ, ಹಾಗೆ ಸುಬ್ರಹ್ಮಣ್ಯ ದೇವಳದ ಕಾರ್ಯನಿರ್ವಹಣಾಧಿಕಾರಿಗಳು ಹಾಗೂ ಆಡಳಿತ ಮಂಡಳಿ, ಹಾಗೆ ಸುಬ್ರಹ್ಮಣ್ಯ ಪೊಲೀಸ್ ಠಾಣೆಯವರು ನಮಗೆ ಭದ್ರತೆ ನೀಡಲಿಕ್ಕಿದ್ದಾರೆ. ಹಾಗೆ ಎಸ್ ಎಸ್ ಬಿ ಯು ಈ ಒಂದು ಸಂಸ್ಥೆಯ ಎಲ್ಲ ಮುಖ್ಯೋಪಾಧ್ಯಾಯರಾಗಲಿ, ಹಾಗೆ ಎಲ್ಲ ಸಂಸ್ಥೆಯಲ್ಲಿ ದುಡಿಯುವಂಥ ಎಲ್ಲರೂ ಕೂಡ ನಮಗೆ ತುಂಬುರದ ಸಹಕಾರ ನೀಡುವಂಥ ಭರವಸೆ ನೀಡಿದ್ದಾರೆ. ಕಾರ್ಯಕ್ರಮದ ಯಶಸ್ವಿಗೆ ಎಲ್ಲ ಕ್ರೀಡಾ ಪ್ರೇಮಿಗಳು ಫೆಬ್ರವರಿ ನಾಲ್ಕರಂದು ಸುಬ್ರಹ್ಮಣ್ಯದ ಎಸ್ ಎಸ್ ಬಿ ಯು ಕಾಲೇಜಿನ ಆವರಣಕ್ಕೆ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡ್ಬೇಕು ಅಂತ ನಿಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ಳುತ್ತೇನೆ.
ನಡೆಯುವ ಕಾರ್ಯಕ್ರಮ ಅರ್ಜುನ ಟ್ರೋಫಿ ಕಬಡ್ಡಿ ಪಂದ್ಯಾಟಕ್ಕೆ ಎಲ್ಲರೂ ಆಸಕ್ತರು ಬರಬೇಕು ಅಂತೇಳಿ.
ಇವತ್ತು ನಾವು ಅರ್ಜುನ ಟ್ರೋಫಿ ಅಂದರೆ, ಅರ್ಜುನ ಟ್ರೋಫಿ ಹಾಕಿಟ್ಟೆ ಅಂದರೆ ಅರ್ಜುನ ಅಂತ ಹೇಳಿ ಆನೆ ಇತ್ತೀಚೆಗೆ ಮೈಸೂರಲ್ಲಿ ಬಹಳ ಒಂದು ಎಷ್ಟೋ ಒಂದು ಹೆಸರು ತಂದಂಥ ಒಂದು ಆನೆ. ಆ ಆನೆ ಇತ್ತೀಚೆಗೆ ಇದಾಯಿತು. ಅದಕ್ಕೋಸ್ಕರ ಆ ಹೆಸರನ್ನು ನಾವು ಇಟ್ಟಿದ್ದೇವೆ, ದೇವರ ಆನೆ, ದೇವಿಯ ಆನೆ ಮೈಸೂರಿನ.